ಸದ್ಗುರುಗಳನ್ನು ಸ್ಮರಿಸಿ ಆರೂಢ ಮಹಾಗುರು ಪರಂಪರೆಗೆ ಹಣೆಮಣಿದು ಇಂದಿನ ಈ ನಮ್ಮ ಮಠದಲ್ಲಿ ನಡೆದ ಒಂದು ಅಚಾತುರ್ಯವಾಗಿ ನಡೆದ ದುರ್ಘಟನೆಯ ಸಲುವಾಗಿ ಚರ್ಚಿಸಲಿಕ್ಕೆ ಹಮ್ಮಿಕೊಂಡಂತ ಈ ಕಾರ್ಯಕ್ರಮದಲ್ಲಿ ಭಾಗಿಗಳಾದ ನನ್ನ ಮಠದ ಆತ್ಮೀಯ ಶರಣರೇ, ಶರಣೀಯರೇ, ಸದ್ಭಕ್ತರೇ, ಮಹಾಜನಗಳೇ, ನಿಮ್ಮೆಲ್ಲರಿಗೂ ನನ್ನ ಅನೇಕ ವಂದನೆಗಳನ್ನು ಸಲ್ಲಿಸಿ ಶಿವಸ್ವರೂಪಿಗಳೇ,
ಬಂದಾಗಲ್ತಲ್ಲಿ ಕಮ್ಮಿ ಇದೆ. ಬಂದಾಗಲ್ತಲ್ಲ. ಏ ಬಟನ್ ಆಗ್ಲಿಲ್ಲ ಇಲ್ಲಿ.
ಇದು ನಮ್ಮ ಮಠದಲ್ಲಿ ಏನು ನಡೀತು ಈ ಹದಿನೈದು ದಿವಸಗಳ ಹಿಂದೆ ಅಂತ ತಮ್ಮೆಲ್ಲರಿಗೆ ಈಗ ಮಾಧ್ಯಮಗಳ ಮುಖಾಂತರ, ಪತ್ರಿಕಾ ಮಾಧ್ಯಮದ ಮುಖಾಂತರ ತಮ್ಮೆಲ್ಲರಿಗೆ ಗೊತ್ತಾಗಿದೆ. ಆದ್ರೂ ಕೂಡ ನಾನು ಒಂದ್ ಸ್ವಲ್ಪ ದೀರ್ಘವಾಗಿ ಏನು ನಡೀತು ಅನ್ನೋದನ್ನ ತಮ್ಮೆಲ್ಲರ ಎದುರಿಗೆ ಹೇಳ್ಬೇಕಂತ ಪ್ರಯತ್ನ ಮಾಡ್ತಾ ಇದ್ದೀನಿ. ನನಗೆ ಒಂದೂವರೆ ವರ್ಷ ಆಯ್ತು ಆರಾಮಿಲ್ಲ, ಮಲ್ಕೊಂಡಿದ್ದೆ. ಸ್ಪೈನಲ್ ಕಾರ್ಡು, ಸರ್ವೈಕಲ್ ಹಾಗೆ ಹೀಗೆ ಹಲವಾರು ತೊಂದರೆಗಳಿಂದ ಒಂದೂವರೆ ವರ್ಷ ಆಯ್ತು ಮಲ್ಕೊಂಡು. ಇದೇ ತಿಂಗಳು ಹನ್ನೆರಡನೇ ತಾರೀಕಿಗೆ ಒಬ್ಬ ವ್ಯಕ್ತಿ ಬಂದ. ಬಂದು ಇಲ್ಲೇ ಕೂತು ಆರಾಮದಿರೇನ ಅಂತ ಕೇಳ್ದ. ಆರಾಮಿಲ್ರಿ ನನಗೆ ಒಂದೂವರೆ ವರ್ಷ ಆಯ್ತು ಅಂದೆ. ನಮಸ್ಕಾರ ಮಾಡಿ ಎದ್ದು ಹೋದ. ಹೋಗುವಾಗ ನನ್ನ ನಂಬರ್ ತಗೊಂಡ. ಅದು ನನ್ನ ನಂಬರ್ ಯಾವಾಗಲೂ ಒಂದೂವರೆ ವರ್ಷ ಬಂದಿತ್ತು, ಅದು ಅವಾಗ ಚಾಲು ಆಗಿದ್ದು. ನನ್ನ ದುರ್ದೈವ, ಬಂದಿರೋದ ನಂಬರ್ ಅಂತ ಅದನ್ನೇ ಕೊಟ್ಟಿನಿ ನಾನು. ಅದನ್ನ ನಾನು ಬಂದ್ ಮಾಡೇ ಇಲ್ಲ. ಅವ ಕೇಳ್ದ, ನಿಮ್ದೇ ಹೌದಲ್ಲ, ಇದು ಬಂದಿರ್ತದೆ ಇಲ್ಲ ಅಂತ. ಇಲ್ಲ ನಂದೇರಿ ಅಂತಂದೆ, ಹೋಗ್ಬಿಟ್ಟ. ಮುಂದ ಶುಕ್ರವಾರ ಶನಿವಾರ ಹದಿಮೂರು ಹದಿನಾಲ್ಕನೇ ತಾರೀಕಿಗೆ ಫೋನ್ ಮಾಡ್ಯಾರ ಅವ್ರನ್ನ. ಯಾರ ಫೋನ್ ರಿಸೀವ್ ಮಾಡೋದಿಲ್ಲ. ಒಂದ್ ವೇಳೆ ಬಂದೇ ಇರ್ತದ, ಅದು ಬಂದದ, ನಾನು ರಿಸೀವ್ ಮಾಡಿಲ್ಲ. ಮುಂದ ಹದಿನೈದನೇ ತಾರೀಕಿಗೆ ಅವತ್ತ ಮಾನವ ಸರಪಳಿ ಆಯೋಗದ ಒಂದ್ ಏನೋ ಕಾರ್ಯಕ್ರಮ ಇತ್ತು. ಹತ್ತುವರೆಗೆ ಫೋನ್ ಬಂತು, ನಾ ರಿಸೀವ್ ಮಾಡಿದೆ. ರಿಸೀವ್ ಮಾಡಿದ ತಕ್ಷಣ ಬಹಳ ಮಂದಿಗೆ ಇದು ಸಮಸ್ಯೆ ಆಗ್ಬಿಟ್ಟದೆ, ಒಂದು ಕೋಟಿ ದುಡ್ಡು ಹೆಂಗ್ ಕೊಟ್ರು ಅವರು ಅಂತ, ಯಾವ ಕಾರಣಕ್ಕಾಗಿ ಕೊಟ್ರು, ನಿಮಗೆ ಅಲ್ಲ ಇದು ಎಲ್ಲರಿಗೂ ಬರುವಂತ ಸಮಸ್ಯೆ. ಅದಕ್ಕೆ ನಾನು ಇದ್ದದ್ದು ಯಥಾವತ್ತಾದಂತ ನಾನು ಹೃದಯದಲ್ಲಿ ಇದು ಹೇಳ್ತೇನೆ, ನೀವು ನಂಬ್ರಿ ಬಿಡ್ರಿ ಅಷ್ಟೇ. ಅದು ಫೋನ್ ಬಂತು, ಅದ್ರ ಸಂಬಂಧ ನಾ ಇದೊಂದು ಈ ಸಂದರ್ಶನದ ಈ ಒಂದು ವಿಡಿಯೋ ತುಕಡಿಯನ್ನು ಮಾಡಿ ಬಿಡಾಕತ್ತೀನಿ. ಅದ್ರ ಸಲುವಾಗಿ ಫೋನ್ ಬಂದಾಗ ಫಸ್ಟ್ಗೆ ನನಗೆ ಬಂದದ್ದು ಅವರ ಮುಖಾಂತರ ಏನು ಅಂತ ಕೇಳಿದ್ರೆ, ನಾವು ಶೇಷಾದ್ರಿಪುರಂ ಕ್ರೈಮ್ ಬ್ರಾಂಚಿನ ಡಿ ಎಸ್ ಪಿ ಮಾತಾಡೋದು, ನಿನ್ನ ಮೇಲೆ ಸಾಕಷ್ಟು ಹಗರಣಗಳು ಕೇಸ್ ಆಗ್ಯಾವ, ನಾನ್ ವೇಲೇಬಲ್ ವಾರಂಟ್ ಆಗ್ಯದ, ಆಮೇಲೆ ಹೋಮ್ ಮಿನಿಸ್ಟ್ರಿಯಿಂದ ನಮಗೆ ಲೆಟರ್ ಬಂದದ, ನಾವೇನ್ ಹೇಳ್ತೀವಿ ನೀ ಅದಕ್ಕೆ ಒಪ್ಕೊಳ್ಳಿಲ್ಲ ಅಂತಂದ್ರೆ ನಾವು ಪೊಲೀಸರು ಏನು ಮಾಡಕ್ ಬರೋದಿಲ್ಲ, ಯಾರ ಕಡೆದು ಏನ್ ಮಾಡಿಸ್ಬೇಕು ಅನ್ನೋದು ನಮಗ್ ಗೊತ್ತಿದೆ, ನಾವು ಹೇಳ್ದಂಗ ನೀನ್ ಕೇಳ್ಬೇಕು, ಇಲ್ದೇ ಇದ್ರೆ ಈಗ ನಾ ಕಾಲ್ ಮಾಡಿದಂದ್ರೆ ಎರಡ್ ನಿಮಿಷನಲ್ಲಿ ನೀನ್ ಅಟ್ಯಾಕ್ ಮಾಡ್ಕೊಂಡು ಹೋಯ್ತಾರ ಅಂದ. ಅಂದ್ಗಳನೆ ನಾ ಏನಂದೆ, ಸರ್ ಏನಾಗ್ಯದ್ರಿ ಅಂತ ನೋಡ್ರಿ, ನೀವು ಎಲ್ಲಾ ಕಡೆಕದಿರಿ. ಈಗ ಒಂದು ಡಿ ಎಸ್ ಪಿ ಒಬ್ಬ ಪೊಲೀಸ್ ಮನಿಗೆ ಬಂದಂದ್ರ ಓಣೇನ್ ಮಂದಿ ಗಾಬರಿ ಆಕಾರ, ನೀವಲ್ಲ. ಇವತ್ತೊಬ್ಬ ಡಿ ಎಸ್ ಪಿ ಕಾಲ್ ಮಾಡ್ತಾನ ನನಗೆ ಹಿಂಗ್ ಹೇಳಿ ಅಂತಂದ್ರೆ ನನಗೆ ಹೆಂಗಾಗಿರ್ಬೇಕು ಅವಾಗ. ನಾ ಇವು ಎಂದೂ ಮಾತು ಕೇಳಿಲ್ಲ, ನಾ ಎಂದೂ ಇವು ನನಗ್ ಗೊತ್ತಿಲ್ಲ.
ನಾನು ಗಾಬರಿ ಆಗ್ಬಿಟ್ಟೆ. ಆದ್ರೂ ಕೂಡ ಸರ ಏನಾಗ್ಯದ್ರಿ ಅಂತದ್ರಿ ಅದು ಹೇಳ, ಏ ಮಗನೇ ಅದ್ರಾಗ ಏನೂ ಇರೋದಿಲ್ಲ ಹೇಳೋದು, ಕಸ್ಟಡಿ ಕೊಡೋದು ಒಂದೇ, ಅಲ್ಲಿ ಒದ್ದು ಒಳಗ್ ಹಾಕಿದಾಗ ಅಲ್ಲೆಲ್ಲ ಮೀಡಿಯಾದವ್ರು ಬರ್ತಾರೆ, ನಿನಗೇನಾಗ್ಯದ ಅನ್ನೋದು ಗೊತ್ತಾಗ್ತದೆ, ಅವಾಗ ತಿಳಿತದ. ನಾವ್ ಹೇಳಕ್ ಇರೋದಿಲ್ಲ ಅದ್ರಾಗ ಏನು, ಅವು ಒಂದಲ್ಲ ಎರಡಲ್ಲ ನಿನ್ನ ಮಾಲ್ ಬಾಳ ಅದಾವ ಅಂತ ಅಂದು. ಮತ್ತೆ ನಮಗೂ ಪರಿಚಯದ ಪೊಲೀಸ್ ಆಫೀಸರ್ಗಳು ಅದಾರಿ ಸರ್ ಅಂತಂದೆ. ಏಯ್ ಪೊಲೀಸ್ ಅಧಿಕಾರಿಗಳನ್ನಾಗಲಿ ಭಕ್ತರನ್ನಾಗಲಿ ರಾಜಕಾರಣಿಗಳನ್ನಾಗಲಿ ಇದರಲ್ಲಿ ಇನ್ವಾಲ್ವ್ ಮಾಡ್ಕೊಂಡು ಅವ್ರನ್ನ ನೀನ್ ನಡುವು ತಗೊಂಡು ಏನಾರ ಅವ್ರ ಕಡೆ ಹೇಳಿಸೋ ಪ್ರಯತ್ನ ಮಾಡ್ದಿ ನಿನ್ನ ಕಾಲ್ ಮೇಲೆ ಕಲ್ಲು ಹಾಕೋತಿ. ಇವತ್ತೇ ನಿನ್ನ ಕತೆ ಮುಗಿತು, ರಾತ್ರಿ ಯಾರು ಮುಗಿಸ್ಬೇಕು ಯಾರು ಎಲ್ಲ ಮಾಡ್ತಾರೆ ಏನ್ ಮಾಡೋದು ಹೇಳಿಬಿಟ್ರ ನಾವ್ ಹೇಳ್ದಂಗ್ ಕೇಳ್ಬೇಕು. ಈ ಸದ್ಯ ನಿನಗ ಎ ಡಿ ಜಿ ಪಿ ಅವ್ರು ಫೋನ್ ಮಾಡ್ತಾರ, ಸರಿಯಾಗಿ ಮಾತಾಡೋ ತಂದ. ಅಷ್ಟೊತ್ತಿಗೆ ನಾನೆಲ್ಲ ನರ್ವಸ್ ಆಗಿ ಹೋಗಿದ್ದೆ, ಇಲ್ಲಿ ಯಾರೂ ಇದ್ದಿದ್ದಿಲ್ಲ, ಯಾವ ಹುಡುಗರಿಲ್ಲ, ನಾನು ಒಬ್ಬನೇ. ನನಗ ಮುಗುಲ ಮೈ ಮೇಲೆ ಬಿದ್ದಂಗ ಆಗ್ಬಿಡ್ತು. ಮುಂದಿಷ್ಟ ಅನ್ನೋದ್ರಾಗ ಐದು ನಿಮಿಷದೊಳಗ ಹೈವೇ ಪೆಟ್ರೋಲ್ ಗಾಡಿ ಬಂತು. ಹೈವೇ ಪೆಟ್ರೋಲ್ ಗಾಡಿ ಬಂದು ಇಲ್ಲೇ ಮುಂದೆ ನಿಂತು ನಾ ಹಿಂಗ್ ಕುಂತಿದ್ದೆ, ಇಲ್ಲಿ ಕಾಣಿಸ್ತಿತ್ತು ಗಾಡಿ ಪೂರ್ತಿ ಎಲ್ಲ ನಂದು. ಆ ಗಾಡಿ ನೋಡೋಣ ರಿಸರ್ಚ್ ಅದು ನನಗೆ ಯೂರಿನ್ ಪಾಸ್ ಆಗಿಬಿಟ್ಟು ಕುಂತಲ್ಲೇ ಇಲ್ಲೇ. ನಾ ಇದ್ದದ್ದು ಹೇಳ್ತೀನಿ, ಏನ್ ಮರ್ಯಾದೆ ಹೋಗೋದಿಲ್ಲ. ಇಷ್ಟ್ ಹೇಳಿದ ತಕ್ಷಣ ಎ ಎಸ್ I ಇಳಿದ್ ಬಂದು ನನ್ನ ಕೈಯಾಗ ಫೋನ್ ಕೊಟ್ಟ, ಎ ಡಿ ಜಿ ಪಿ ಅವ್ರು ಮಾತಾಡ್ತಾರ ನೋಡ್ರಿ. ಮಾತಾಡೋಣ, ಏ ಯಾವನೇನೋ ಏನ್ ಮಾಡಿ, ಎಷ್ಟು ದೂರ ಬಂದಿದೆ ನಿನ್ ಕೇಸ, ಹೋಮ್ ಮಿನಿಸ್ಟರ್ ಲೆಟರ್ ಬರ್ಬೇಕಾದ್ರೆ ಏನ್ ಮಾಡಿಯೋ, ಫೋನ್ ನಂಬರ್ ಕೊಡು ನಿಂದು ಅಂತ. ನನ್ಗ ಅಟತಿ ನಮ್ ಹುಡುಗ ಓಡ್ ಬಂದ, ಮಲ್ಲು ನಂಬರ್ ಅತ್ ಕೊಡು, ನನ್ ನೆನಪಿಲ್ಲ, ನನ್ನ ನಂಬರ್ ಯೂಸೇ ಮಾಡೋದು ಜಾಸ್ತಿ, ಅವನೇ ನಂಬರ್ ಹೇಳ್ದಂಗ ನಾ ಹೇಳ್ದೆ. ನಮ್ ಜೊತೆ ಮಾತಾಡ್ತಾ ಇರ್ಬೇಕು, ಸ್ವಿಚ್ ಆಫ್ ಮಾಡ್ದೆ ಅಂದ್ರ ಮಗನೇ ಒದ್ ಒಳಗ್ ಹಾಕ್ತೀನಿ, ಒದಸ್ಕೋತಿದಿ ಬಸಡಿ ಮಗನೇ. ಆಯ್ತಿಷ್ಟ್ ಮಾಡಿ ಅವ ನನ್ ಕೈಯಾಗ ಮಾತಾಡ್ಸಿ ಹೋದ ಅವ. ಅವ್ರ ಹ್ಯಾಂಗ ಅವ್ರಿಗೆ ಯಾನ್ ಯಾಮಾರಿಸಿದ್ನೋ, ಅವರು ಒಬ್ಬ ಪೊಲೀಸ್ ಇಲಾಖೆಯಲ್ಲಿ ಕೆಲಸ ಮಾಡೋರು, ಅವ್ರಿಗೇನ್ ಮಾತಾಡಿದ್ನೋ ಪಾಪ ಅವ ತಂದು ಕೊಟ್ಟ. ಇಷ್ಟೆಲ್ಲ ಆದ್ಮೇಲೆ ಮುಂದ ಮಾತಾಡ್ಲಕ್ ಹತ್ತದ ನನಗ. ಸಾಯಂಕಾಲದಟ್ಟಿಗೆ ಅವ್ರು ಎಲ್ಲಾ ಇವು ಮುಗಿಸ್ಬೇಕಾದ್ರ ಐದ್ ಲಕ್ಷ, ಹತ್ ಲಕ್ಷ, ಐವತ್ ಲಕ್ಷ, ಒಂದ್ ಕೋಟಿ ಅವನಿಗೆ ಆಯ್ತು. ನಾನು ಸ ಡಿ ಎಸ್ ಪಿ, ಇನ್ನೊಬ್ಬ inspector, court madam P S I, ಆಮೇಲೆ ಸರ್ಕಾರಿ ವಕೀಲ ಹತ್ತತ್ತು ಲಕ್ಷ ಆಮೇಲೆ ಯಾವಾಗ ಕೊಡ್ತಿ, ಇವತ್ ರಾತ್ರಿ ತರ್ಬೇಕು ನೀನು ಅಂತಂದಾಗ ಆ ನನಗೇನೂ ಮಾತಾಡ್ಲಕ್ ಬರ್ಲಿಲ್ಲ. ನಿಮಗ್ ಅನಿಸ್ಬೋದು, ಅದು ನನಗ ಅನಿಸ್ತದ, ಅದೊಂದು ಕೆಟ್ಟ ಗಳಿಗೆ, ವಿಷಗಳಿಗೆ, ಅದೊಂದು ದುಷ್ಟ ಕಾಲ, ರಾಹು ಕಾಲ ಅಂತ ಏನೋ ಅನಿಸ್ತದ ನಿಮ್ಗೆ ಹೇಳ್ತೀನಿ. ಯಾಕಂದ್ರ ಸೂರ್ಯನಿಗೆ ರಾಹು ಮುಸುಕ್ತು ಅಂದ್ರೆ ಹ್ಯಾಂಗ್ ಕತ್ಲಾಕದಲ್ಲ, ಹಂಗ ನನ್ನ ಮತಿನೇ ಕತ್ಲಾಯ್ತು. ಯಾರಿಗೆ ಏನೋ ಹೇಳ್ಬೇಕು ಅನ್ನೋದೇ ಗೊತ್ತಾಗ್ಲಿಲ್ಲ ನನಗೆ. ಯಾರು ಭಕ್ತರ ನೆನಪಾಗ್ಲಿಲ್ಲ, ಯಾವ ಆಫೀಸರ್ ನೆನಪಾಗ್ಲಿಲ್ಲ. ದುಡ್ಡು ಕೂಡಿಸ್ಬೇಕು, ಒಯ್ದು ಅವ್ನ್ ಕೊಡ್ಬೇಕು, ಇದು ಒಂದೇ ನನ್ ತಲೆಯಾಗ ನಾ ಹೊಳಿತಿತ್ತು, ಇದು ಒಂದೇ ತಿಳಿತಿತ್ತು, ನನಗೆ ಏನೇನೋ ತಿಳಿಲಿಲ್ಲ.
ಯಾಕಂದ್ರ ಅಂತ ಕೆಟ್ಟ ಕಾಲದೊಳಗ ಮಾತುಗಳು ಹೊರಗೆ ಬರುದಿಲ್ಲ ಅಂತ ಅನಸ್ತದ ನನಗ. ಆ ರಾಹು ಕಾಲ ಬಂದು ಮುಸುಕಿದಾಗ, ವಿಷಗಳಿಗೆ ಬಂದು ಅಂಟಿಕೊಂಡಾಗ ಯಾವ ಸತ್ಯವನ್ನು ಮನುಷ್ಯ ಮಾತಾಡಕ್ ಬರುದಿಲ್ಲ ಅನಸ್ತದ. ನಿಮಗ್ ಗೊತ್ತದ, ಸಭೆಯಲ್ಲಿ ದ್ರೌಪದಿಯನ್ನು ಕರೆತಂದು ಬಟ್ಟೆ ಬಿಚ್ಚಿ ಬತ್ತಲೆ ಮಾಡೋ ಸಮಯದಲ್ಲಿ ಸಾಕಷ್ಟು ಜನರಿದ್ರು, ವಿದ್ವಾನ್ರಿದ್ರು, ಆಚಾರ್ಯರಿದ್ರು, ತಪಸ್ವಿಗಳಿದ್ರು. ಅವರೆಲ್ಲರನ್ನು ಬಿಡು, ಶಿಖಾಮಣಿ ಅಂತ ಭೀಷ್ಮ ಇದ್ದ. ಅವ ಒಂದು ಮಾತ, ಏ ಇದು ಅಲ್ಲ ಮಾಡೋದು ಅಂತಂದ್ರ ಆ ಘಟನೆ ಅಲ್ಲಿಗೆ ನಿಂತ್ ಹೋಗ್ತಿತ್ತೇನೋ ಗೊತ್ತಿಲ್ಲ. ಭೀಷ್ಮ ಸರಿ ಅಲ್ಲ ಮಾಡ್ಬ್ಯಾಡ್ರಿ ಅನ್ಲಿಲ್ಲ. ಯಾಕನ್ಲಿಲ್ಲ ಅಂತ ಕೇಳಿದ್ರೆ, ಆ ದುರ್ಘಟನೆ ನಡಿಬೇಕಾದಾಗ, ಆ ವಿಷಗಳಿಗೆ ಬಂದು ಆವರಿಸಿದಾಗ, ರಾಹುಕಾಲ ಮುಸುಕಿದಾಗ ಎಂತ ತಿಳಿದವ ಪಂಡಿತ್ ಇದ್ರು ಕೂಡ ಅವ್ರ ಬಾಯೊಳಗಿನ ಮಾತು ಹೊರಗೆ ಬರುವುದಿಲ್ಲ ಅಂತ ಅದನ್ನ ನೋಡಿದ್ರೆ ನನಗ್ ಹೋಲಿಸ್ಕೊಂಡ್ರೆ ಸತ್ಯ ಅನಿಸ್ತ ನನಗ. ಮತ್ ನಾ ಎಷ್ಟು ಶಬ್ದ ಮುಗ್ಧ ಆಗ್ಬೇಕಾಗಿತ್ತಂದ್ರ ಇನ್ನೊಂದು, ನಾ ಇಲ್ಲಿ ತನ ನಂಬಿದಿಲ್ಲ. ಅರವತ್ನಾಲ್ಕು ವಿದ್ಯೆಗಳದಾವ, ಚಾರಣ, ಮೋರಣ, ಮಾರಣ, ಸಂಮೋಹನ, ಅವು ಇವು ಅಂತೇಳಿ ನಾವು ಓದಿವಿ ಅದನ್ನ. ಅವು ಪ್ರಯೋಗ ಮಾಡಕ್ ಬರುದಿಲ್ಲ ಯಾರಿಂದಲೂ ಅಂತ ನಾ ನಂಬಿದ್ದೆ. ಆದ್ರೆ ಇಷ್ಟು ಶಬ್ದ ಮುಗ್ಧನಾಗಿ ಕೂಡ್ಬೇಕಾಗಿತ್ತಂದ್ರ ಅವ್ರು ಕೂಡಂದ್ರ ಕೂಡುದು, ಏಳಂದ್ರ ಏಳುದು, ರೊಕ್ಕ ಜಮಸವಿಲ್ಲ ಅಂದ್ರೆ ಇಷ್ಟ ಆಗ್ಯಾವಂತ ಅಂಕಿ ಹೇಳುದು, ಹಿಂಗ್ ಮಾಡಾಕ್ ಹತ್ತೀನಿ ಅಂತಂದ್ರ ಅವ್ರ ಏನೋ ಎಲ್ಲೇ ಯಾವ್ದೋ ಒಂದ್ ರೀತಿಯಿಂದ ನನ್ನ ಮೇಲೆ ವಾಮಾಚಾರ ಪ್ರಯೋಗ ಮಾಡ್ಯಾರೋ ಗೊತ್ತಿಲ್ಲ, ಬಾನಾಮತಿ ಪ್ರಯೋಗ ಮಾಡ್ಯಾರೋ ಗೊತ್ತಿಲ್ಲ. ಇಷ್ಟು ಶಬ್ದ ಮುಗ್ಧಾಗಿ ಕೂಡ್ಬೇಕಾದ್ರ ಇಷ್ಟಾಗಿ ಮಧ್ಯಾಹ್ನ ಒಂದ್ ಗಂಟೆಯಿಂದ ನಾನು ಏನ್ ಮಾಡಿದೆ ಅಂತ ಕೇಳಿದ್ರೆ ಭಕ್ತರಿಗೆ ಫೋನ್ ಮಾಡಿದೆ. ಚಬ್ಬಿ ಅವ್ರು ತಂದು ನಲವತ್ತೆರಡು ಲಕ್ಷ ರೂಪಾಯಿ ಕೊಟ್ರು. ಆಮೇಲೆ ಬದಾಮಿಯವರು ಇಪ್ಪತ್ತೈದು ಮೂವತ್ತೈದು ಹಿಂಗೆ ತಗೊಂತ ತಗೊಂತ ಅವ್ರೆ ರೊಕ್ಕ ಬೇಕು ನನಗಂತ ಕೇಳ ಕೇಳ್ತಿದ್ದೆ ನಾನು. ಎಷ್ಟ್ ಬೇಕ್ರಿ, ನಿಮ್ ಮನೆಗೆ ಎಷ್ಟದೋ ಅಷ್ಟು ತಗೊಂಬ, ಯಾವಾಗ ಬರ್ತೀರಿ ನನಗ್ ಗೊತ್ತಿಲ್ಲ, ನಾ ಎಲ್ಲೆದ್ದಿ ಫೋನ್ ಮಾಡ್ತೀನಿ ಅಲ್ಲಿ ಬರ್ಬೇಕು ಅಂದ್ರೆ ರಾತ್ರಿ ತಂಡಿ ಒಳಗ ಒಂದ್ ಗಂಟೆ ತನ ಸೈಕಲ್ ಮೋಟರ್ ಮೇಲೆ ಟಮ್ ಟಮ್ ಮೇಲೆ ಕಟ್ಕೊಂಡು ಖಾನಾಪುರ್ ತನ ಅಲ್ಲಿ ತನ ಕ್ರಾಸಿಗೆ ಬಂದ್ ಬಂದ್ ದುಡ್ಡು ಕೊಟ್ಟಾರ. ನನಗೇನಾಗೈತೋ ಗೊತ್ತಿಲ್ಲ, ನಾ ಸುಮ್ನೆ ಹಿಂಗ್ ಕೋಮಾ ಸ್ಟೇಜ್ನಾಗಿದ್ದೆ. ಅವರೆಲ್ಲ ತಂದು ದುಡ್ಡು ಅರವತ್ತೊಂದು ಲಕ್ಷ ಒಯ್ದು ವಿಧಾನಸೌಧದ ಮುಂದೆ ಒಂದ್ ಸಲ ಕೊಟ್ಟಿವಿ. ಆಮೇಲೆ ಮತ್ತೆ ಬಂದವ ಹಿಂಗೆ ನನಗೆ ಬೆದರಿಕೆ ಹಾಕದವ, ಇನ್ನೆಲ್ಲ ದುಡ್ಡ ಮತ್ತೆ ಕೇಳ್ತಾರ ಎ ಡಿ ಜಿ ಪಿ ಅವರು. ಅವ ಫೋನ್ ಮಾಡಿ, ಏ ನನ್ ಕಡೆ ಬಂದವ ಅಂತ ಹೇಳೇನವ, ನೀ ಇನ್ನ ಕೊಟ್ಟಿಲ್ಲಲೋ ಅಂತ ನನಗ್ ಬೆದರಿಸವ. ಇಲ್ರಿ ಸರ ಕೊಡ್ತಾರಂತ ಹೇಳಿ ಹಂಗ ಹೇಳಿರ್ಬೇಕ್ರಿ ಅಂತಂದು ಮತ್ ಮೂವತ್ತೊಂಬತ್ತು ಲಕ್ಷ ತಗೊಂಡು ಹೋದಿವಿ ಹುಬ್ಬಳ್ಳಿ ಈದ್ಗಾ ಮೈದಾನದಲ್ಲಿ ಕೊಟ್ಟಿವಿ. ಯಾಕ್ ಕೊಟ್ಟಿರಿ ಅಂತ ಜನ ಕೇಳ್ತಾರಲ್ಲ, ನನ್ನ ಪರಿಸ್ಥಿತಿ ಹಿಂಗಾಗ್ಯದ ನೋಡು. ಸೂರ್ಯನಿಗೆ ರಾವು ಕವ್ದಂಗಾಗ್ಯದ, ನನ್ನ ಮತಿ ಮಂದಾಗಿತ್ತು, ನನಗೇನೂ ತಿಳಿಲಿಲ್ಲ, ಅದು ಹಿಪ್ನಾಟಿಸಮ್ ಆದಂಗಾಗಿತ್ತು, ಸಂಮೋಹನ. ಆಮೇಲೆ ಅವ್ರು ಏನು ಬಾನಾಮತಿ ಮಾಡಿದ್ರು ಗೊತ್ತಿಲ್ಲ, ಅವ್ರು ಹೇಳ್ದಂಗೆ ಕೇಳಿ ಅಷ್ಟೆಲ್ಲ ದುಡ್ಡು ಕೊಟ್ಟು ಬಿಟ್ಟಿನಿ. ಮುಂದ ಅದನ್ನ ತಗೊಂಡು ಅವ್ರು ಹೋಗುವಾಗ ಪುಣ್ಯಾತ್ಮ ನಮ್ಮ ಡ್ರೈವರ್ ಅಲ್ಲ, ಅವ ದೇವ್ರ ಇವತ್ತಿನ ಪಾಲಿ. ಅವ ಗಾಡಿ ನಂಬರ್ ನೋಡ್ಯಾನ ಅದನ್ನ, ಗಾಡಿ ಹೊಳಸಾಗ ಎರಡು ಗಾಡಿ ಬಂದಿದ್ದು. ನಮ್ಮ ಶಿವಕುಮಾರ್ ಮಡ್ಡಿ ಎರಡು ಸಲ ಅವನೇ ಕೊಡಕ್ ಬಂದಾನ. ಸಾಕಷ್ಟು ಅವ್ರಿಗೆ ಎಸ್ ಪಿ ತನ ಪರಿಚಯ. ಒಂದೇ ಮಾತು ಹೇಳಿದ್ರೆ ಏನಾಗ್ತಿತ್ತು, ನಾ ಅವನ ಕಡೆದ ಆಣೆ ಮಾಡಿಸ್ಕೊಂಡಿದ್ದೆ, ಹೇಳ್ಬೇಡ ನೀ ಯಾರ ಮುಂದ ಅಂತ. ಹಂಗಾಗಿ ಬಿಟ್ಟಿತ್ ನನಗ, ನಾ ಏನ್ ಮಾಡ್ಲಿ, ಇವ ಏನೋ ಮಾಡ್ಯಾನ ದುಡ್ಡು ಕೊಟ್ಟಾನ ಅಂತ ಇವ್ರು ಬಡ್ದಾಡಕತ್ಯಾರ, ನಾ ಏನ್ ಮಾಡ್ಬೇಕಪ್ಪ ಇನ್ನ.
ಇವರೆಲ್ಲರ ತಲೆಯಾಗಿದು ನನಗ ಅದೇನಾಗಿದೆ ಗೊತ್ತಿಲ್ಲ. ಅವ ಮಡ್ಡಿ ಎಂತ ಅಂತ ಕೇಳಿದ್ರ ಅವ್ರ ಹತ್ರನೇ ಓದೋಗ್ಯಾರ. ಎಸ್ ಪಿ ಸಾಹೇಬ್ರ ಅದಾರ ಈಗ ಬೆಂಗಳೂರಿಗೆ, ಬದಾಮಿ ಸ್ಕೂಲ್ನಾಗ ಓದ್ದವ್ರು, ಅಲ್ಲೇ ಬೆಂಗಳೂರ್ದಾಗ ಅದಾನ. ಅವ್ರ ನೆನಪು ಬರೋದು ನಂಬರ್ ತೆಗ್ ತೆಗೆದು ಬಿಟ್ಟಾನ, ಅಪ್ಪಗಳಿಗೆ ಮಾತು ಕೊಟ್ಟಿನಿ ಹೇಳ್ಬಾರ್ದಂತ. ಅವರು ಪ್ರವೀಣ ಇಬ್ರು ಇಲ್ಲಿ ಹುಬ್ಬಳ್ಳಿ ಈದ್ಗಾ ಮೈದಾನದಲ್ಲಿ ಕೂಡ ರೊಕ್ಕ ತಗೊಂಡು ಗಾಡಿ ಹೊಳಿಸುವಾಗ ನಂಬರ್ ನೋಡಿ ನೆನಪಿಟ್ಟನ. ಇಲ್ಲಿ ಬಂದು ಹಾಕಿದ್ರ ಅದನ್ನ ನಂಬರ್ ಹಾಕಿದ ಕೂಡಲೇ ನಮ್ಗೇನ A D G P D S P ನಾನು ಗುಪ್ತದಳದವ, ಸಿ ಒ, ಆಮೇಲೆ ಇಂಟೆಲಿಜೆನ್ಸಿ ಅವ ಅಂತ ಏನ್ ಮಾತಾಡ್ತಿದ್ನಲ್ಲ, ಅವ ಯಾರು ಅಂತ ಕೇಳಿದ್ರೆ ಪ್ರಕಾಶ್ ಮುಧೋಳ್ ಅಂತ ಬಂದ್ಬಿಡ್ತದ್ರಾಗ. ಅವಾಗ ನಾನು ಕೋಮಾ ಸ್ಟೇಜ್ ಇಂದ ಹೊರಗೆ ಬಂದು ಸೀದಾ ಕ್ರೈಮ್ ಇದಕ್ ಹೋದೆ. ನಾನು ಆಫೀಸ್ಗೆ ಹೋಗಿ ಅವ್ರಿಗೆ ಇದ್ದದ್ದು ಹೇಳಿದೆ, ನಿಮ್ಗೆ ಹೇಳಿದ್ನಿಲ್ಲ ನಾನು ಅವರಿಗೆ ಆ ಕೃತಜ್ಞತೆಗಳನ್ನು ಸಲ್ಲಿಸುವಾಗ ಅವ್ರಿಗೆ ಏನ್ ಹೇಳಿದೆ, ಆ ತರ ಅವರಿಗೆ ನನಗ ಆ ಭಾವನಾತ್ಮಕವಾಗಿ ಕಾನೂನಾತ್ಮಕವಾಗಿ ನನ್ನ ಎಲ್ಲರೂ ಇವತ್ತ ನಾಗರೆಡ್ಡಿ ಸಾಹೇಬ್ರು ಎನ್ಕ್ವೈರಿ ಮಾಡಿದ್ರು, ಆ ಡಿ ಎಸ್ ಪಿ ಗಂಗಲ ಸಾಹೇಬ್ರು ಎನ್ಕ್ವೈರಿ ಮಾಡಿದ್ರು, ಎಸ್ ಪಿ ಅವರು ಅಮರ್ನಾಥ್ ರೆಡ್ಡಿ ಅವರು ಎನ್ಕ್ವೈರಿ ಮಾಡಿದ್ರು, ಆಮೇಲೆ I G ಸಾಹೇಬ್ರು ವಿಶಾಲ್ ಕುಮಾರ್ ಅವರು ಅವರು ಕೂಡ ನನಗೆ ಎನ್ಕ್ವೈರಿ ಮಾಡಿ ಹೌದಂದ ಮೇಲೆ ತನಿಖೆ ತಕೊಂಡ್ರು. ಹಿಂಗಾಗಿ ಅವ್ರಿಗೆ ನಾ ದುಡ್ಡು ಕೊಟ್ಟದ್ದು ಇದು ನೆನ್ ನೆನಪಿರ್ಲಿ. ಆಮೇಲೆ ಇನ್ನೊಂದು, ಇಷ್ಟಾದ್ರೂ ಜನರಿಗೆ ಇನ್ನೂ ಸಮಸ್ಯೆ ಇತ್ತು ಅಂತಂದ್ರ ನಮ್ ಭಕ್ತರಲ್ಲಿ ಯಾರ ಹತ್ರ ಸಮಸ್ಯೆ ಇಲ್ಲ. ಯಾಕಂದ್ರೆ ನಾ ನಿಮ್ಗೆ ಯಾರಿಗೆ ಹತ್ತು ಪೈಸೆ ಕೇಳಾರ್ದೆ ಇಪ್ಪತ್ತು ಕೋಟಿ ಮಠ ಕಟ್ಟಿ ನೀವು ಕೊಟ್ಟಷ್ಟೇ ತಂದು ಕಾರ್ಯಕ್ರಮ ಮುಗಿದು ಅದ್ರಾಗ ಒಯ್ದು ಬ್ಯಾಂಕಿಗೆ ಇಡುದು, ಎಲ್ಲರ ಒಂದು ಪ್ಲಾಟ್ ತಗೊಳ್ಳೋದು, ಅದನ್ನ ಮಾರೋದು, ಮಠ ಕಟ್ಟೋದು, ಹಿಂಗ್ ಮಾಡೀನಿ ನಾನು. ನಿಮ್ ಮನೆ ಮುಂದೆ ಕೂತು ಮಠ ಕಟ್ತೀನಿ ಐದ್ ಲಕ್ಷ ಕೊಡ್ರಿ ಅಂತ ಯಾರಿಗೆ ಕೇಳಿಲ್ಲ, ಯಾರೋ ಒಂದ್ ಲಕ್ಷ ಯಾರು ಕೊಟ್ಟಿಲ್ಲ ನನ್ಗೆ ಇಲ್ಲಿ ತನ. ಹಿಂಗ್ ಮಾಡಿ ಕಟ್ಟಿನಿ ನಾನು. ನಮ್ ಗುರುಗಳು ನಮ್ಗೆ ಏನೋ ಕೇಳಾರ್ದೆ ಇಷ್ಟೆಲ್ಲ ಮಾಡಿ ನಿಲ್ಸ್ಯಾರ, ಈಗ ಯಾಕೆ ದುಡ್ಡು ಕೇಳ್ತಾರೋ ಗೊತ್ತಿಲ್ಲ ಅಂತ ಎಲ್ಲಾ ಭಕ್ತರು ದುಡ್ಡು ಕೊಟ್ಟಾರ, ಯಾಕಂತ ಒಬ್ರು ಕೇಳಿಲ್ಲ. ನಮ್ ಭಕ್ತರು ಅಂದ್ರೆ ದೇವ್ರು ಇದ್ದಂಗಪ್ಪ. ಬ್ಯಾರೆ ಅವ್ರಾದ್ರೂ ತೋರಿಸ್ತಿದ್ರು, ಯಾಕೂ ಕೇಳಿಲ್ಲ, ತಂತಲ್ಲಿ ಕೊಟ್ಟಾರ. ಎಲ್ಲರೂ ತಿರ್ಗಾಡಿ ಅವ್ರ ಹತ್ರ ಏನು ಯಾವುದು ಏನೂ ಇಲ್ಲ. ಆದ್ರೆ ಕೆಲವೊಂದಿಷ್ಟು ಜನರಲ್ಲಿ ಎಷ್ಟು ಹೆವಿ ಅಮೌಂಟ್ ಕೊಡ್ಬೇಕಾದ್ರೆ ಇವನ ಹತ್ರ ಏನೋ ಹಗರಣ ಇದೆ, ಇವೇನೋ ದೊಡ್ಡ ಹಗರಣ ಮಾಡಿದಾನೆ ಅಂತ ಇವ್ರ ತಲೆಯಾಗ ಎಲ್ಲರಿಗೂ ಐತಿ. ಅದಕ್ಕೆ ದಯವಿಟ್ಟು ಕೈ ಮುಗಿದು ಹೇಳ್ತೀನಿ, ಯಾರಿಗೆ ನಿಮ್ಮ ತಲೆಯೊಳಗೆ ಇವ ಏನೋ ಮಾಡಬಾರ್ದಂತ ಹೀನ ಕೃತಿ ಮಾಡ್ಯಾನ, ಹಗರಣ ಮಾಡ್ಯಾನ, ಇವನು ಹಗರಣಗಳದಾವ, ಇವನು ಸಿಡಿಗಳದಾವ ಅಂತ ನಿಮ್ ತಲೆಯಾಗಿತ್ತಂದ್ರೆ ಕೈ ಮುಗಿದು ಹೇಳ್ತೀನಿ ಎಲ್ಲರಿಗೂ, ಇಲ್ಲಿ ಸೇರಿದವ್ರಿಗೆ, ಹೊರಗಿದ್ದವ್ರಿಗೆ, ಯಾರು ತಪ್ಪು ತಿಳ್ಕೊಂಡ್ರ ಅವ್ರಿಗೆ, ಇಂದಿನಿಂದೇ ನಿಮ್ಮ ಮನಿ ಕಾರ್ಯ ಕಾರ್ಯಕ್ರಮ, ನಿಮ್ಮ ಮಠಗಳ ಕಾರ್ಯಕ್ರಮ ಬಿಟ್ಟು ಈ ತನಿಖೆಯನ್ನ ಪ್ರಾರಂಭ ಮಾಡ್ರಿ. ಅದು ಒಂದಿನ ಎರಡು ದಿನ ಅಲ್ಲ, ನನ್ನ ದೇಹದಲ್ಲಿ ಜೀವ ಇರುವವರೆಗೂ, ತಿರುಗಲ್ಲೇ ಪ್ರಾಣ ಇರುತನೂ ನೀವು ಅವನು ಹೊರಗೆ ತೆಗೆದ್ರಿ ಅಂದ್ರ ಅದು ನ್ಯಾಯಾಲಯದಿಂದ ತೀರ್ಪು ಬರೋದು ತಡ ಆಗ್ತದ, ಪೊಲೀಸ್ ಇಲಾಖೆಯಿಂದ ತೀರ್ಪು ಬರೋದು ತಡ ಆಗ್ತದ.
ನೀ ಏನಾರ ಇಂಥ ಮಾಡಿಯತ್ತ ನನ್ನ ಹಗರಣಗಳು ಯಾರು ಬೇಕಾದವ್ರು ಹೊರಗೆ ಹಾಕಿದ್ರು ಸಹಿತ ಅದನ್ನ ನೀವು ಟಿವಿ ಮಾಧ್ಯಮಗಳಿಗೆ ಕೊಟ್ಟು ಜಗತ್ತಿನ ತುಂಬಾ ಪ್ರಚಾರ ಮಾಡ್ರಿ. ಭಿತ್ತಿಗಳನ್ನ ಇಡೀ ಕರ್ನಾಟಕ ತುಂಬಾ ಭಿತ್ತಿ ಚಿತ್ರಗಳನ್ನ ಹಚ್ಚ್ರಿ. ಹಚ್ಚಿದ ಮೇಲೆ ಸತ್ಯ ಹರಿಶ್ಚಂದ್ರ ಹಿಂಗ ಅಂತಿದ್ಯಲ್ಲೋ ಸಿಕ್ಕದ ನೋಡು ಅಂತ ನನ್ನ ಎದುರಿಗೆ ಬರ್ರಿ. ಅವಾಗ ನೀವು ವಿಷ ಕೊಟ್ರೆ ವಿಷ ಕುಡಿತೀನಿ, ದೊಡ್ಡ ಬೆಂಕಿ ಹಚ್ಚಿದ್ರ ಅದ್ರಾಗ ಬೀಳ್ತೀನಿ, ನಾನ್ ನೇಣ ಹಾಕೋತೀನಿ ನಿಮ್ ಎದುರಿನಲ್ಲಿ ಸಂತೋಷದಿಂದ. ಅದಕ್ಕ ಇವತ್ತಿಲಿಂದೆ ನನ್ನ ಹಗರಣಗಳನ್ನ ಯಾರು ಬೇಕಾದವರು ತೆಗೆದ್ರು ಕೂಡ ಅದನ್ನ ನಾನು ಪ್ರಾಂಜಲ ಮನಸ್ಸಿನಿಂದ ನಾ ತಪ್ಪು ಮಾಡೀನಿ ಅಂತ ಒಪ್ಕೋತೀನಿ ಅಂತ ಹೇಳಿ ನನ್ನ ಮಾತು ಮುಗಿಸ್ತಾ ಇದ್ದೇನೆ. ಅರಿಯುವಂಥದ್ದು ಸತ್ಯ.